This is V V S M Academy, a school of arts and science, a mission with a vision. ಸ್ನೇಹಿತರೆ, ಕನ್ನಡ ಮಾಧ್ಯಮದಲ್ಲಿ V V S M academy ಏಕಕಾಲದಲ್ಲಿ ತನ್ನ ಪಾಠ ಪ್ರವಚನಗಳನ್ನು ಆರಂಭಿಸಿದೆ. ಗ್ರಾಮೀಣ ವಿದ್ಯಾರ್ಥಿಗಳು ಇದನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ನಿಮಗೆ ಸ್ವಾಗತಿಸುತ್ತಿದ್ದೇನೆ. ಹಳ್ಳಿ ಅಥವಾ ಗ್ರಾಮದ ಎಲ್ಲ ಮಕ್ಕಳಿಗೂ ನಾನು Veerabhadraiah Demaiah, ದ್ಯಾಮಪ್ಪ ಶಿವಮೊಗ್ಗ, ಗೋಪನಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಎಲೆಕ್ಟ್ರಾನ್ಗಳ ಚಲನೆ ಅಥವಾ ಹರಿವು ವಿದ್ಯುತ್ ಶಕ್ತಿ ಎಂದರೆ ಏನು ತಿಳ್ಕೊಳ್ಳಿ. ವಿದ್ಯುತ್ ಶಕ್ತಿ ಅಂದರೆ ಏನು? ಪರಮಾಣುಗಳ ನಡುವಿನ ಎಲೆಕ್ಟ್ರಾನ್ಗಳ ಈ ಚಲನೆಯನ್ನು ವಿದ್ಯುತ್ ಪ್ರವಾಹ ಎಂದು ಕರೆಯಲಾಗುತ್ತದೆ. ಪರಮಾಣುಗಳ ನಡುವಿನ ಎಲೆಕ್ಟ್ರಾನ್ಗಳ ಈ ಚಲನೆ ಅಂದರೆ ಎಲೆಕ್ಟ್ರಾನ್ಗಳ ಚಲನೆ ಒಂದು ವಾಹಕದ ಮೂಲಕ ಹರಿದಾಗ ಆ ಎಲೆಕ್ಟ್ರಾನ್ಗಳ ಚಲನೆಯನ್ನೇ ನಾವು ವಿದ್ಯುತ್ ಶಕ್ತಿ ಅಂತ ಕರಿತೀವಿ. ಎಲೆಕ್ಟ್ರಾನ್ಗಳ ದಿಕ್ಕಿನ ಹರಿವನ್ನು ವಿವರಿಸಲು ಬಳಸುವ ಪದ. ಪರಮಾಣುಗಳ ನಡುವಿನ ಎಲೆಕ್ಟ್ರಾನ್ಗಳ ದಿಕ್ಕಿನ ಚಲನ ಚಲನೆಯನ್ನು ನಾವು ವಿದ್ಯುತ್ ಪ್ರವಾಹ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ವಿದ್ಯುತ್ ಪ್ರವಾಹ, ವಿದ್ಯುತ್ ಕ್ಷೇತ್ರ, ವಿದ್ಯುತ್ ಸಂಭಾವ್ಯ ಇವೆಲ್ಲವೂ ಸಹ ಎಲೆಕ್ಟ್ರಾನ್ಗಳ ಚಲನೆಯನ್ನು ಅವಲಂಬಿಸಿರ್ತದೆ. ಎಲೆಕ್ಟ್ರಾನ್ಗಳು ಎಲೆಕ್ಟ್ರಾನ್ಗಳು ಬೀಜ ಕೇಂದ್ರದ ಸುತ್ತಲೂ ಸುತ್ತುತ್ತಾ ಇರ್ತವೆ ಮತ್ತು ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳು ಬೀಜ ಕೇಂದ್ರದಲ್ಲಿ ಬಂಧಿತವಾಗಿರ್ತವೆ. ಇವನ್ನು ನಾವು ನ್ಯೂಕ್ಲಿಯಾನ್ಗಳು ಅಂತಲೂ ಕರಿತೀವಿ. ವಿದ್ಯುದಾವೇಶಗಳು ಎರಡು ತರಹ ಇರ್ತವೆ. ಒಂದು ಧನ ವಿದ್ಯುದಂಶ ಅಥವಾ ಧನ ವಿದ್ಯುದಾವೇಶ, ಇನ್ನೊಂದು ಋಣ ವಿದ್ಯುದಂಶ ಅಥವಾ ಋಣ ವಿದ್ಯುದಾವೇಶ. ಈ ಧನ ಮತ್ತು ಋಣ ವಿದ್ಯುದಾವೇಶಗಳ ಮಧ್ಯೆ ತನ್ನದೇ ಆದ ರೀತಿಯಲ್ಲಿ ಬಾಂಧನ ಇರ್ತದೆ. ವಿದ್ಯುತ್ ಸಂಭಾವ್ಯ ವಿ, ವಿದ್ಯುತ್ ಸಾಮರ್ಥ್ಯ ಅಥವಾ ವೋಲ್ಟೇಜ್. ವಿದ್ಯುತ್ ಕ್ಷೇತ್ರದ ಎರಡು ಸ್ಥಳಗಳ ನಡುವೆ ಯೂನಿಟ್ ಚಾರ್ಜ್ ಸಂಭಾವ್ಯ ಶಕ್ತಿಯ ವ್ಯತ್ಯಾಸವಾಗಿರುತ್ತದೆ. ಯೂನಿಟ್ ಚಾರ್ಜ್ ಧನ ವಿದ್ಯುದಾವೇಶ ಮತ್ತು ಋಣ ವಿದ್ಯುದಾವೇಶ. ವಿದ್ಯುತ್ ಸಂಭಾವ್ಯ ಅಥವಾ ವಿದ್ಯುತ್ ಸಾಮರ್ಥ್ಯವನ್ನು ನಾವು ವಿ ಅಂತ ಕರಿತೀವಿ ಅಥವಾ ವೋಲ್ಟೇಜ್. ವಿದ್ಯುತ್ ಕ್ಷೇತ್ರದ ಎರಡು ಸ್ಥಳಗಳ ನಡುವೆ ಯೂನಿಟ್ ಚಾರ್ಜ್ ಸಂಭಾವ್ಯ ಶಕ್ತಿಯು ವ್ಯತ್ಯಾಸವಾಗಿರುತ್ತದೆ. Potential difference is equal to work done by amount of charge. V is equal to W by Q. R is equal to V by I. Resistance is equal to V by I. ಕೇಳಿದ್ದಕ್ಕೆ ಧನ್ಯವಾದಗಳು.
ಇದು B V S M academy. ನಾನು Veerabhadraiah Demaiah ದ್ಯಾಮಪ್ಪ ಶಿವಮೊಗ್ಗ, ಚಳ್ಳಕೆರೆ ತಾಲೂಕಿನ ಚಿತ್ರದುರ್ಗ ಜಿಲ್ಲೆಯ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗಾಗಿ ಕನ್ನಡದ ಮಾಧ್ಯಮದಲ್ಲಿ ವಿಶೇಷ ತರಗತಿಗಳನ್ನು ನಾವು ಮಾಡ್ತಾಯಿದ್ದೀವಿ. ಇದರ ಉಪಯೋಗವನ್ನು ಎಲ್ಲ ಮಕ್ಕಳು, ಕನ್ನಡ ಮೀಡಿಯಮ್, ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥ ಮಕ್ಕಳು ಮತ್ತು ಜ್ಞಾನ ಆರ್ಜನೆಯನ್ನು ಮಾಡುವುದಕ್ಕೆ ಇಷ್ಟಪಡ್ತಕ್ಕಂಥ ಮಕ್ಕಳು ಇದನ್ನು ಇಷ್ಟಪಡ್ಬೋದು. ಧನ್ಯವಾದಗಳು, ನಮಸ್ಕಾರ.